ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಗುರುವಾರದ ಪೂಜೆಯ ಜೊತೆಗೆ ನನ್ನ ಬೆಳಗಿನ ರೊಟೀನ್ ಯಾವ ರೀತಿ ಇರುತ್ತೆ ಅಂತ ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ನಾನು ಪ್ರತಿದಿನ ನಾಲ್ಕು ಗಂಟೆಗೆ ಏಳ್ತೀನಿ, ಆದರೆ ಗುರುವಾರ ಮತ್ತು ವಿಶೇಷವಾದ ದಿನಗಳಲ್ಲಿ ನಾನು ಮೂರುವರೆಗೆ ಏಳ್ತೀನಿ. ಇವತ್ತು ನಾನು ಮೂರು ಮುಕ್ಕಾಲಿಗೆ ಎದ್ದಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಬೆಳಗ್ಗೆ ಬೇಗ ಎದ್ರೆ ಬಹಳ ಅಂದ್ರೆ ಬಹಳ ಮನಸ್ಸಿಗೆ ಆನಂದ ಮತ್ತೆ ಸಕಾರಾತ್ಮಕ ಆಲೋಚನೆ ನಮ್ಮ ಮನಸ್ಸಲ್ಲಿ ಯಾವಾಗಲೂ ಇರುತ್ತೆ. ಹಾಗೆ ಕೆಲಸ ಕೂಡ ಬೆಳಗ್ಗೆ ಬೇಗ ಬೇಗನೆ ಆಗುತ್ತೆ ಸ್ನೇಹಿತರೆ. ಸ್ವಲ್ಪ ಬೆಳಗ್ಗೆ ಬೇಗ ಏಳುವ ಅಭ್ಯಾಸವನ್ನ ಮಾಡ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಹಾಗೆ ನಮ್ಮ ಕುಟುಂಬವೂ ಕೂಡ ಬಹಳ ಅಂದ್ರೆ ಬಹಳ ಒಳ್ಳೆ ರೀತಿಯಲ್ಲಿ ಏಳಿಗೆಯನ್ನ ಪಡೆಯುತ್ತೆ ಸ್ನೇಹಿತರೆ. ಬೆಳಗ್ಗೆ ಬೇಗನೆ ಏಳುವ ಅಭ್ಯಾಸ ಬಹಳ ಒಳ್ಳೆಯದು. ಆದರೂ ಕೆಲವೊಂದು ಸಮಸ್ಯೆಯ ಕಾರಣದಿಂದ ಕೆಲವರು ತಡವಾಗಿ ಏಳ್ತಾರೆ. ತಡವಾಗಿ ಎದ್ದೇಳಿ, ಬೇಗನೆ ಎದ್ದೇಳಿ, ಆದರೆ ಮೊದಲು ನಾವು ನಮ್ಮ ಮನೆಯ ಮೇನ್ ಡೋರ್ ಕಡೆನೇ ಹೋಗಬೇಕು. ಮೇನ್ ಡೋರನ್ನು ತೆಗೆದು ಹೊರಗಡೆ ಹೋಗಿ ನಂತರ ಬೇಕಾದರೆ ಬಾಗಿಲು ಹಾಕ್ಕೊಂಡು ಒಳಗಡೆ ಬಂದು ಕೆಲಸವನ್ನು ಶುರು ಮಾಡಬೇಕು ಸ್ನೇಹಿತರೆ. ಆದರೆ ಯಾವುದೇ ಕಾರಣಕ್ಕೂ ನಾವು ಎದ್ದ ತಕ್ಷಣ ನಮ್ಮ ಮನೆಯ ಒಳಗಡೆ ಹೋಗೋದಕ್ಕಿಂತ ಮೇನ್ ಡೋರ್ ಕಡೆ ಹೋಗೋದೇ ಶುಭ ಸೂಚನೆ ಸ್ನೇಹಿತರೆ. ಇದರಿಂದ ಸಕಾರಾತ್ಮಕತೆ ಹೆಚ್ಚಾಗತ್ತೆ, ಮನೆಗೂ ಕೂಡ ಒಳ್ಳೇದಾಗತ್ತೆ ಸ್ನೇಹಿತರೆ. ನಾವು ಯಾವುದೇ ಕಾರಣಕ್ಕೂ ಎದ್ದ ತಕ್ಷಣ ಹಾಳು ಮುಖದಲ್ಲಿ ಕಸಗುಡಿಸುವ ಹಿಡಿಯನ್ನ ಮುಟ್ಟಬಾರದು ಸ್ನೇಹಿತರೆ. ಯಾಕಂದ್ರೆ ಮಹಾಲಕ್ಷ್ಮಿಯ ಪ್ರತೀಕವಾಗಿದೆ ಕಸಗುಡಿಸುವ ಹಿಡಿ. ಹಾಗಾಗಿ ನಾವು ಅದನ್ನ ಹಾಳು ಮುಖದಲ್ಲಿ ಎದ್ದ ತಕ್ಷಣ ಮುಟ್ಟಬಾರ್ದು. ಹಾಗೆ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹಾಳುಗಸ ಇಟ್ಕೊಂಡು ಅದ್ರ ಮೇಲೆ ತಿಂಡಿಯನ್ನ ಮಾಡೋದಾಗ್ಲಿ, ಮನೆಯ ಯಜಮಾನನ್ನ ಕೆಲಸಕ್ಕೆ ಕಳಿಸೋದಾಗ್ಲಿ, ಮಕ್ಕಳನ್ನ ಶಾಲೆಗೆ ಕಳಿಸೋದಾಗ್ಲಿ ಮಾಡ್ಲೇಬಾರ್ದು ಸ್ನೇಹಿತರೆ. ಇದಕ್ಕಿಂತ ದೊಡ್ಡ ಆಪತ್ತಿನ ದಾರಿದ್ರೆ ಇನ್ನೊಂದಿಲ್ಲ. ನಮ್ಮ ಮನೆಯ ಏಳಿಗೆಗೋಸ್ಕರನೇ ಗಂಡ ದುಡಿತಾ ಇರೋದಲ್ವಾ, ಕುಟುಂಬದ ನಿರ್ವಹಣೆಗೆ ತಾನೇ ಮನೆ ಯಜಮಾನ ದುಡಿಯೋದು. ಹಾಗೆ ಹಾಗೆ ನಾವು ಮಕ್ಕಳನ್ನ ಕೂಡ ಒಳ್ಳೆಯ ವಿದ್ಯಾಭ್ಯಾಸವನ್ನ ಪಡೀಲಿ, ಒಳ್ಳೆಯ ಸಂಸ್ಕಾರವನ್ನ ಕಲೀಲಿ ಅಂತ ಹೇಳಿ ಶಾಲೆಗೆ ಕಳಿಸ್ತೀವಲ್ವಾ. ಅಂದ್ರೆ ರಾತ್ರಿ ಮಲಗಿದ ಕಸದ ಮೇಲೆ ಮಕ್ಕಳನ್ನ ಹಾಗೂ ಗಂಡನನ್ನ ಹೊರಗಡೆ ಕಳಿಸೋದು ಅಷ್ಟು ಒಳ್ಳೇದಲ್ಲ. ಎಷ್ಟೇ ನಮ್ಗೆ ಒಳ್ಳೆ ಕೆಲಸ ಇದೆ, ಹಣಕಾಸು ಚೆನ್ನಾಗಿದೆ ಅಂದ್ರೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳು ನಮ್ಮನ್ನ ಆವರಿಸ್ತವೆ ಸ್ನೇಹಿತರೆ. ಹಾಗಾಗಿ ಆ ರೀತಿಯ ತಪ್ಪುಗಳನ್ನ ಮಾಡಬಾರ್ದು. ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳ್ಕೊಂಡಾದ್ರೂ ಪರವಾಗಿಲ್ಲ, ಬೇಗನೆ ಕಸ ಗುಡಿಸಿ ನಂತರ ನೀವು ತಿಂಡಿಯನ್ನ ಮಾಡ್ರಿ. ಇದರಿಂದ ನಮ್ಮ ಮನಸ್ಸಿಗೂ ಕೂಡ ಎಷ್ಟೋ ಒಂಥರ ಸಂತೋಷ ಸಿಗತ್ತೆ. ನಂತರ ನಾವು ಒಂದ್ ಸ್ವಲ್ಪ ಸ್ವಲ್ಪ ಬದಲಾಗ್ತಾನೂ ಹೋಗ್ತೀವಿ. ಈ ರೀತಿ ಅಭ್ಯಾಸಗಳನ್ನ ಮಾಡ್ತಾ ಮಾಡ್ತಾ ನಮ್ಗೆ ಎಲ್ಲೋ ಒಂದು ರೀತಿಲಿ ಸಕಾರಾತ್ಮಕ ಭಾವಗಳು ಹೆಚ್ಚಾಗ್ತವೆ. ಹಾಗೆ ನಮ್ಮ ಬಗ್ಗೆ ನಮ್ಗೆ ಒಂದು ಹೆಮ್ಮೆ ಶುರುವಾಗತ್ತೆ. ನಾನು ಎಷ್ಟು ಬೇಗ ಏಳ್ತೀನಿ, ನನ್ನ ಕುಟುಂಬಕ್ಕೋಸ್ಕರ ನಾನು ಎಷ್ಟು ಸೇವೆಯನ್ನ ಮಾಡ್ತೀನಿ, ಒಂಥರ ಏನೋ ನಮ್ಗೆ ಒಳ್ಳೆಯದೊಂದು ಪ್ರೌಡ್ ಫೀಲ್ ಆಗುತ್ತೆ. ನಮ್ಮ ಬಗ್ಗೆ ನಮ್ಗೆ ಗೌರವ, ಆದರ ಹೆಚ್ಚಾಗತ್ತೆ ಸ್ನೇಹಿತರೆ. ಅಂತಹ ವ್ಯಕ್ತಿತ್ವವನ್ನೇ ನಾವು ಹೊಂದಬೇಕಾಗಿರೋದಿಲ್ಲಿ. ಇಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಎಂಟು ಗಂಟೆಗೆ ಎದ್ದೇಳ್ತೀವಿ ಅಂದ್ರೆ ಎಲ್ಲದೂ ಗಡಿಬಿಡಿಯಾಗ ಗಂಡನ ಕೆಲಸ ಕಳಿಸ್ಬೇಕು, ಮಕ್ಕಳನ್ನ ಶಾಲೆ ಕಳಿಸ್ಬೇಕು ಅಂದಾಗ ಏನಾಗುತ್ತೆ ಅಂದ್ರೆ ನಾವು ಎದ್ದ ತಕ್ಷಣನೇ ಮುಖ ತೊಳಿದೆ ಎದ್ದ ತಕ್ಷಣ ಗ್ಯಾಸ್ ಹತ್ರ ಹೋಗಿ ಗ್ಯಾಸ್ ಸ್ಟವ್ ಅನ್ನ ಆನ್ ಮಾಡಿ ತಿಂಡಿ ಮಾಡ್ಬಿಡ್ತೀವಿ. ತಿಂಡಿ ಮಾಡಿ ಮಕ್ಕಳನ್ನ ಗಂಡನ ಕಳಿಸಿದ ಮೇಲೆ ನಾವು ಕಸವನ್ನ ಗುಡಿಸ್ತೀವಿ. ಇದು ತಪ್ಪು. ಯಾವುದೇ ರೀತಿ ಕಸ ಇಲ್ಲ ಅಂದ್ರೂ ಕೂಡ ರಾತ್ರಿ ಕಳೆದ ಮೇಲೆ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಕಸಗಳೇ ಇದ್ರೂ ಕೂಡ ಅದು ಕೂಡ ನಕಾರಾತ್ಮಕತೆಯನ್ನ ನಮ್ಮ ಜೀವನದಲ್ಲಿ ತಂದೊಡ್ಡುತ್ತೆ ಸ್ನೇಹಿತರೆ. ಹಾಗಾಗಿ ನಾವು ಬೆಳಗ್ಗೆ ಸ್ವಲ್ಪ ಬೇಗ ಏಳುವ ಅಭ್ಯಾಸವನ್ನ ಮಾಡ್ಕೊಳ್ಬೇಕು. ಎದ್ದು ಕೈಕಾಲು ಮುಖ ತೊಳೆದು ಕಸ ಗುಡಿಸಿ ಆದಷ್ಟು ಹೊಸಲಿಗೆ ಅಂಗಳಕ್ಕೆ ರಂಗೋಲಿ ಹಾಕಿ ನಾವು ನಂತರ ಗ್ಯಾಸ್ ಹತ್ರ ಹೋಗ್ತೀವಿ ಇಲ್ಲ ಒಲೆ ಹತ್ರ ಹೋಗ್ತೀವಿ ಅಂದ್ರೆ ಹಾಗೆ ಹೋದ ತಕ್ಷಣ ಹಾಗೆ ದಿಢೀರನೆ ಅಡುಗೆ ಮನೆಗೆ ನುಗ್ಗಿ ದಿಢೀರನೆ ಗ್ಯಾಸ್ ಸ್ಟವ್ನ ಹಚ್ಚೋದಲ್ಲ ಸ್ನೇಹಿತರೆ, ಆ ಥರ ಮಾಡಬಾರ್ದು. ನಾವು ಕೂಡ ಒಬ್ಬ ಗೃಹಿಣಿಯಾಗಿದ್ದೀವಿ ಅಂದ್ರೆ ನಮ್ಮ ಮೇಲೆಯೇ ಆಧಾರವಾಗಿರುತ್ತೆ ನಮ್ಮ ಕುಟುಂಬ. ನಾವೇ ಅಲ್ಲಿ ಮೊದಲ ಗುರುವಾಗಿರ್ತೀವಿ, ನಮ್ಮ ಮನೆಯೇ ಮೊದಲ ಪಾಠಶಾಲೆಯಾಗಿರುತ್ತೆ. ಹಾಗಾಗಿ ನಾವು ಅಡುಗೆ ಮನೆಗೆ ಹೋಗ್ಬೇಕಾದ್ರೆ ಕೈಕಾಲು ಮುಖ ತೊಳ್ಕೊಂಡು ಹಣೆಗಿಟ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿಕೊಂಡು ಅಡುಗೆ ಮನೆ ಒಳಗೆ ಹೋಗಿ ನಾವು ಗ್ಯಾಸ್ ಸ್ಟವ್ನ ರಾತ್ರಿನೇ ಒರೆಸಿ ಕ್ಲೀನ್ ಮಾಡಿಟ್ಕೊಂಡಿರ್ಬೇಕು. ಯಾವುದೇ ಕಾರಣಕ್ಕೂ ಗ್ಯಾಸ್ ಸ್ಟವ್ನ ಒರೆಸದೆ ಅಡುಗೆಯನ್ನ ಮಾಡಬಾರ್ದು ಸ್ನೇಹಿತರೆ. ಗ್ಯಾಸ್ ಸ್ಟವ್ ಅನ್ನ ಒರೆಸ್ಕೊಂಡು ಅದಕ್ಕೆ ನಮಸ್ಕಾರವನ್ನ ಮಾಡಿಕೊಂಡು ನಾವು ಅಗ್ನಿಯನ್ನ ಪ್ರಜ್ವಲಿಸಿ ನಂತರ ಅದರ ಮೇಲೆ ನಾವು ಅಡುಗೆಯನ್ನ ಮಾಡ್ಕೊಳ್ಬೇಕು.
ಪಂಚಭೂತಗಳಲ್ಲಿ ಒಬ್ಬರಾದ ಅಗ್ನಿದೇವನನ್ನ ಸ್ಮರಣೆ ಮಾಡ್ಕೊಳ್ದೆ ಅಡಿಗೆಯನ್ನ ಮಾಡಬಾರ್ದು.
ಒಂದೊಂದ್ಸರಿ ಅಗ್ನಿ ಅವಘಡಗಳು ಇದಕ್ಕಾಗಿ ನಡೆಯುತ್ತವೆ. ಮೊದಲನೆಯದಾಗಿ ನಾವು ಅಗ್ನಿದೇವನಿಗೆ ಒಂದು ನಮಸ್ಕಾರವನ್ನ ಮಾಡಬೇಕು, ಕೃತಜ್ಞತೆಯನ್ನ ಅರ್ಪಿಸಬೇಕು. ನಿನ್ನ ಕೃಪೆಯಿಂದಲೇ ಆಹಾರ ಪದಾರ್ಥಗಳನ್ನ ನಾವು ಬೇಯಿಸ್ಕೊಂಡು ತಿಂತಾ ಇದೀವಿ, ನಮ್ಮ ಕುಟುಂಬಕ್ಕೆ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯವನ್ನ ಕರುಣಿಸು ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾನೆ ನಾವು ಗ್ಯಾಸ್ ಸ್ಟವ್ ಅನ್ನ ಹಚ್ಚಿ ನಂತರ ಅದ್ರ ಮೇಲೆ ಅನ್ನನೋ ಹಾಲೋ ಈ ತರ ಪದಾರ್ಥಗಳನ್ನ ಇಡಬೇಕು ಸ್ನೇಹಿತರೆ. ಯಾವ ತಡವಾಗಿ ಹೇಳೋ ಅಭ್ಯಾಸ ಇಟ್ಕೊಂಡಾಗ ಏನಾಗುತ್ತೆ ಅಂದ್ರೆ ಬೇಗ ಬೇಗ ಎಲ್ಲ ಆಗ್ಬೇಕು ಅನ್ನೋ ಗಡಿಬಿಡಿಗೆ ಮುಖನೂ ತೊಳೆಯೋದಿಲ್ಲ, ಕಸಾನೂ ಗುಡ್ಸೋದಿಲ್ಲ. ಹಾಗೆ ಅಡಿಗೆ ಮನೆಗೆ ಹೋಗಿ ಗ್ಯಾಸ್ ಸ್ಟವ್ ಅನ್ನ ಹಚ್ಚಿ ಮೊದಲು ನಾವು ತಿಂಡಿ ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ಇದು ಕೂಡ ದಾರಿದ್ರ್ಯಕ್ಕೆ ಕಾರಣವಾಗುತ್ತೆ. ಇದು ಕೂಡ ನಮ್ಮ ಮನೆಗೆ ನೆಗೆಟಿವ್ ಎನರ್ಜಿಯನ್ನ ಕೊಡುತ್ತೆ. ನಮಗೂ ನಕಾರಾತ್ಮಕತೆಯ ಭಾವವನ್ನು ಹೆಚ್ಚಿಸೋದ್ರ ಜೊತೆಗೆ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಗಂಡನಿಗಾಗಿರ್ಬೋದು, ಇದು ನಮ್ಮ ಕುಟುಂಬಕ್ಕೆ ಯಾವುದೇ ರೀತಿಯ ಶ್ರೇಯಸ್ಸನ್ನ ಕೊಡೋದಿಲ್ಲ ಸ್ನೇಹಿತರೆ. ಮಕ್ಕಳ ಅಭಿವೃದ್ಧಿಗೆ ನಾವು ಶ್ರಮಿಸ್ತಾ ಇದ್ದೀವಿ, ನಮ್ಮ ಗಂಡನ ಅಭಿವೃದ್ಧಿಗೆ ನಾವು ಶ್ರಮಿಸ್ತಾ ಇದ್ದೀವಿ, ಒಳ್ಳೇದಾಗ್ಲಿ ಅಂತ ಹೇಳಿ ನಾವು ಪರಿತಪಿಸ್ತಿದೀವಿ ಅಂದಾಗ ನಾವು ಈ ರೀತಿಯ ಅಭ್ಯಾಸಗಳನ್ನ ಮಾಡ್ಕೊಳ್ಳೇಬೇಕು. ಇವೆಲ್ಲ ಮೂಢನಂಬಿಕೆ ಅಂತ ಹೇಳಿ ನಾವು ಮೂಲೆ ಗುಂಪಾದಾಗ ನಮ್ಮ ಜೀವನವೂ ಕೂಡ ನಕಾರಾತ್ಮಕತೆಯಿಂದ ಮೂಲೆ ಗುಂಪಾಗತ್ತೆ ಸ್ನೇಹಿತರೆ. ಯಾವುದೇ ಕೆಲಸದಲ್ಲೂ ನಮ್ಗೆ ಯಶಸ್ಸು ಸಿಗ್ತಾ ಇರಲ್ಲ, ಗೆಲುವು ಸಿಗ್ತಾ ಇರಲ್ಲ. ಹಾಗೆ ಮಕ್ಕಳು ಕೂಡ ಹಠ ಮಾಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ, ಅನಾರೋಗ್ಯದ ಸಮಸ್ಯೆಯಿಂದ ನರಳ್ತಾ ಇದೀವಿ ಅಂದ್ರೆ ಇದಕ್ಕೆಲ್ಲ ಕಾರಣ ಇದು ಆಗಿರುತ್ತೆ ಸ್ನೇಹಿತರೆ. ಯಾಕಂದ್ರೆ ನಾವು ನಮ್ಮ ಧರ್ಮದ ಆಚರಣೆಯನ್ನ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ಆಗ್ಲೇ ತಾನೇ ನಮಗೂ ಕೂಡ ಜೀವನದಲ್ಲಿ ಆದರ, ಪ್ರೀತಿ, ಗೌರವ, ಗೆಲುವು ಸಿಗೋದು. ನಾವು ಏನನ್ನ ಕೊಡ್ತೀವೋ ಅದೇ ನಮ್ಗೆ ಮರಳಿ ಸಿಗುತ್ತೆ ಅನ್ನೋದನ್ನ ಯಾವುದೇ ಕಾರಣಕ್ಕೂ ನಾವು ಮರಿಬಾರ್ದು. ಎಷ್ಟೇ ಒತ್ತಡಗಳಿರ್ಲಿ, ಏನೇ ಸಮಸ್ಯೆಗಳಿರ್ಲಿ ಜೀವನದಲ್ಲಿ, ನಾವು ಮೊದಲು ಈ ರೀತಿಯಾಗಿ ಬದಲಾದ್ರೆ ಖಂಡಿತ ನಮ್ಮಲ್ಲಿ ಸಕಾರಾತ್ಮಕ ಭಾವ ಹೆಚ್ಚುತ್ತೆ. ಸಕಾರಾತ್ಮಕ ಭಾವ ಹೆಚ್ಚೋದ್ರಿಂದ ನಮ್ಮಲ್ಲಿರುವ ಆಲಸ್ಯ, ಸೋಮಾರಿತನಗಳು ದೂರವಾಗ್ತವೆ. ಇದರಿಂದ ನಾವು ಸಕಾರಾತ್ಮಕವಾಗಿ ಯೋಚಿಸುವಂತಾಗತ್ತೆ. ನಾವು ಮನೆಯ ಗೃಹಿಣಿಯಾಗಿ ಈ ರೀತಿಯ ಲಕ್ಷಣಗಳನ್ನ ಹೊಂದಿದಾಗ ನಮ್ಮ ಗಂಡ ಆಗಿರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ನಮ್ಮನ್ನೇ ಅನುಕರಣೆ ಮಾಡ್ತಾರೆ ಸ್ನೇಹಿತರೆ. ನಮ್ಮಮ್ಮ ಬೇಗ ಹೇಳ್ತಾಳೆ, ಇಷ್ಟೆಲ್ಲ ಕೆಲಸ ಮಾಡ್ತಾಳೆ ಅಂತ ಹೇಳಿ ಅವರಿಗೂ ಕೂಡ ಅದೇ ಅಭ್ಯಾಸ, ಅವರಿಗೂ ಕೂಡ ನಾವು ಒಂದಲ್ಲ ಒಂದು ರೀತಿಲಿ ಪ್ರೇರಣೆ ಆಗ್ತೀವಿ. ನಾವು ಜೀವನದಲ್ಲಿ ಏನನ್ನೋ ಸಾಧನೆ ಮಾಡಕ್ಕೆ ಹಂಬಲಿಸ್ತಾ ಇದೀವಿ, ಗೆಲುವನ್ನ ಪಡಿಲಿಕ್ಕೆ ಹಂಬಲಿಸ್ತಾ ಇದೀವಿ, ಒಳ್ಳೇದಾಗ್ಲಿ ಅಂತೇಳಿ ಪರಿಶ್ರಮ ಪಡ್ತಾ ಇದೀವಿ, ಯಾಕೋ ಯಾವುದು ಕೈಗೂಡ್ತಾ ಇಲ್ಲ ಅಂತ ಹೇಳಿ ನಾವು ಅಲ್ಲಿ ಇಲ್ಲಿ ಅಲ್ದಾಡಿ ಪರಿಹಾರವನ್ನ ಕೇಳೋದಲ್ವೇ ಅಲ್ಲ ಸ್ನೇಹಿತರೆ. ನಮ್ಮ ನಾವು ಮೊದಲು ನಮ್ಮನ್ನ ತಿದ್ಕೊಳ್ಬೇಕು, ನಾವು ಶಾಂತಯುತವಾಗಿ ಯೋಚಿಸ್ಲಿಕ್ಕೆ ಶುರು ಮಾಡ್ಬೇಕು, ಸಕಾರಾತ್ಮಕವಾಗಿ ವರ್ತಿಸ್ಲಿಕ್ಕೆ ಶುರು ಮಾಡ್ಬೇಕು. ನಮ್ಮ ಮನದಲ್ಲಿರುವ, ಮನೆಯಲ್ಲಿರುವ ನಕಾರಾತ್ಮಕತೆನ ದೂರ ತಳ್ಳಬೇಕು. ಆಲಸ್ಯ, ಸೋಮಾರಿತನ, ಕೆಟ್ಟದನ್ನ ಮಾತಾಡೋದು, ಕೆಟ್ಟದನ್ನ ಬಯಸೋದು, ಕೆಟ್ಟ ಆಲೋಚನೆಗಳನ್ನ ಮಾಡೋದನ್ನ ದೂರ ತಳ್ಳಬೇಕು. ನಮ್ಮ ಪಾಡಿಗೆ ನಮ್ಮ ಮನೆ ಆಯ್ತು, ನಾವಾಯ್ತು ಅನ್ನೋ ಹಾಗೆ ನಾವು ನಮ್ಮ ಕೆಲಸಗಳನ್ನ, ದಿನನಿತ್ಯದ ಕರ್ಮಗಳನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಬೇಕು. ಅದ್ರ ಜೊತೆಗೆ ಸಕಾರಾತ್ಮಕವಾಗಿ ಯೋಚಿಸ್ಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಶುರುವಾಗುತ್ತೆ. ಒಂದ್ ಇರ್ಲಿ ಒಂದ್ ಬಿಡ್ಲಿ, ಅದನ್ನೇ ಅನುಸರಿಸ್ಕೊಂಡು ನಾವು ಒಳ್ಳೆ ರೀತಿಯಲ್ಲಿ ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಶಾಂತಿ ನೆಲೆಯಾಗತ್ತೆ. ಅದ್ರಲ್ಲೂ ನಾವು ಬೆಳಗ್ಗೆ ಬೇಗನೆ ಎದ್ದು ಕೆಲಸ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಮಾಡಿ ನಾವು ತಿಂಡಿ ಮಾಡ್ಲಿಕ್ಕೆ ಹೋದ್ರಂತೂ ಇನ್ನೂ ಇನ್ನೂ ನಮ್ಗೆ ಹೆಚ್ಚಿನ ಸಕಾರಾತ್ಮಕತೆ ಆವರಿಸುತ್ತೆ, ನಮಗೂ ಮತ್ತು ನಮ್ಮ ಮನೆಗೂ. ನಮ್ಮ ಬಗ್ಗೆ ನಮಗೆ ಒಂದು ಆದರ ಗೌರವ ಹೆಚ್ಚಾಗುತ್ತೆ ಸ್ನೇಹಿತರೆ. ಮೊದಲು ನಮ್ಮಲ್ಲಿ ನಾವು ಆತ್ಮವಿಶ್ವಾಸವನ್ನ ಕಂಡುಕೊಳ್ಳುವ ದಾರಿಯನ್ನ ಕಂಡುಕೊಂಡಾಗ ಮಾತ್ರ ನಮ್ಮ ಜೀವನದಲ್ಲಿ ತಾನಾಗಿಯೇ ಗೆಲುವುಗಳು, ಒಳ್ಳೆಯ ಕೆಲಸಗಳು ಕೈಗೂಡ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಅದೇ ನಾವು ನಮ್ಮಲ್ಲೂ ನಕಾರಾತ್ಮಕತೆಯನ್ನ ಇಟ್ಕೊಂಡು ನಮ್ಮ ಮನೆಯನ್ನು ಕೂಡ ನಮ್ಮ ಕುಟುಂಬವನ್ನು ಕೂಡ ನಕಾರಾತ್ಮಕತೆಯಿಂದ ಆವರಿಸುವಂತೆ ಮಾಡಿ ನಾವು ಈ ರೀತಿ ವರ್ತನೆ ಮಾಡಿದಾಗ, ಏನ್ ಬಿಡು, ಇರೋದೊಂದ್ ದಿವಸ ಸಾಯೋದೊಂದ್ ದಿವಸ, ಇಷ್ಟೇ ಜೀವನ, ನಾನು ಎಷ್ಟೇ ಪ್ರಯತ್ನ ಪಟ್ಟರು ಏನೂ ಆಗೋದಿಲ್ಲ, ಎಂಟು ಗಂಟೆಗೆ ಎದ್ರು ಅಷ್ಟೇ, ನಾಲ್ಕು ಗಂಟೆಗೆ ಎದ್ರು ಅಷ್ಟೇ ಅಂತ ಹೇಳಿ ನಾವು ಮಲ್ಕೊಂಡು ಆರಾಮಾಗಿ ಎಂಟು ಗಂಟೆಗೆ ಎದ್ದು ನಾವು ಕೆಲಸ ಮಾಡ್ತೀವಿ ಅಂದ್ರೆ, ಸೂರ್ಯ ಹುಟ್ಟಿದ ಮೇಲೆ ನಾವು ಎದ್ದು ಹಾಳ್ಗಸವನ್ನ ಮನೆಯಿಂದ ಹೊರಗಾಕ್ತಿವಿ, ರಂಗೋಲೆ ಹಾಕ್ತೀವಿ ಅಂದ್ರೆ ಅದು ತಪ್ಪಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ಸೂರ್ಯ ಬೆಳಗ್ಗೆ ಬ್ರಹ್ಮನ ರೂಪದಲ್ಲಿರ್ತಾನೆ. ಸೂರ್ಯನ ಕಿರಣಗಳು ಬೆಳಗಿನ ಸಮಯದಲ್ಲಿ ಬ್ರಹ್ಮ ರೂಪವನ್ನ ಪಡ್ಕೊಂಡಿರ್ತವೆ. ಅಂದ್ರೆ ನಮ್ಮ ಹುಟ್ಟು ಅಲ್ಲಿಂದ ಶುರುವಾಗತ್ತೆ ಅನ್ನೋದೇ ಅರ್ಥ ಸ್ನೇಹಿತರೆ. ಆ ಸಮಯದಲ್ಲಿ ಬ್ರಹ್ಮನ ಹೆಂಡತಿಯಾದ ಸರಸ್ವತಿ
ಬ್ರಹ್ಮರೂಪದ ಸೂರ್ಯನ ರಶ್ಮಿಯೊಂದಿಗೆ ನಮ್ಮ ಮನೆಯನ್ನ ಪ್ರವೇಶ ಮಾಡ್ತಾಳೆ ಸ್ನೇಹಿತರೆ.
ಇಂಥ ಜ್ಞಾನ ದೇವತೆಯಾದ ಸರಸ್ವತಿ ನಮ್ಮ ಮನೆಗೆ ಬರುವ ಸಂದರ್ಭದಲ್ಲಿ ನಾವು ಮಲ್ಕೊಂಡಿದ್ರೆ, ಹಾಳ್ ಹಾಸಿಗೆಯನ್ನ ತೆಗಿದೆ, ಹಾಳ್ ಗಸವನ್ನ ಗುಡಿಸದೇ ಇದ್ದಾಗ ಆ ಮನೆಯಲ್ಲಿ ಮಕ್ಕಳು ಕೂಡ ಏಳಿಗೆಯನ್ನ ಹೊಂದಲಿಕ್ಕೆ ಸಾಧ್ಯವಿಲ್ಲ, ಗಂಡನಿಗೂ ಕೂಡ ಯಾವುದೇ ರೀತಿಯಲ್ಲಿ ಶ್ರೇಯಸ್ಸಾಗೋದಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಆ ಕುಟುಂಬವೇ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳಿಂದ ನರಳುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತು, ಮೂಲೆ ಗುಂಪು ಮಾಡಬೇಡ್ರಿ. ಪ್ರತಿಯೊಂದು ನಮ್ಮ ಪೂರ್ವಜರ ಮಾತುಗಳಲ್ಲಿ ಅಷ್ಟೇ ಅರ್ಥಗರ್ಭಿತವಾದ ಸಾರವಿದೆ. ಅವುಗಳನ್ನ ನಾವು ಮೂಢನಂಬಿಕೆ ಎನ್ನುವ ಹೆಸರು ಕೊಟ್ಟು ಮೂಲೆಗೆ ತಳ್ಳಿದೀವಿ. ನಾವು ಆಚಾರ ವಿಚಾರಗಳನ್ನ ಮೂಲೆಗೆ ತಳ್ಳಿಲ್ಲ, ನಮ್ಮನ್ನೇ ನಾವು ನಕಾರಾತ್ಮಕತೆ ಎನ್ನುವ ಮೂಲೆ ಗುಂಪಾಕ್ಸಿದೀವಿ ಸ್ನೇಹಿತರೆ. ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಯಾವುದೂ ಇಲ್ಲಿ ತಪ್ಪಲ್ಲ. ಹಿಂದೆ ಯಾವುದೋ ಒಂದು ಆಚರಣೆ ಮಾಡ್ತಾ ಇದ್ರು ಅಂದ್ರೆ ಅದಕ್ಕೆ ಕೆಲವು ಕಾರಣಗಳಿದಾವೆ. ಆಚರಣೆಗಳು ಯಾವುದೇ ಕಾರಣಕ್ಕೂ ಕಾರಣವಿಲ್ಲದೆ ಹುಟ್ಕೊಂಡಿಲ್ಲ. ಇಲ್ಲಿ ಏನಿದೆಯೋ ಅದಕ್ಕೆಲ್ಲ ಒಂದಲ್ಲ ಒಂದು ರೀತಿಯಲ್ಲಿ ಕಾರಣಗಳಿದಾವೆ. ಒಳ್ಳೇದು ಯಾವ್ದಿದೆಯೋ ಅದನ್ನ ನಾವು ಅನುಸರಿಸಬೇಕು, ಕೆಟ್ಟದ್ ಯಾವ್ದಿದೆಯೋ ಅದನ್ನ ನಾವು ಬಿಡಬೇಕಾಗತ್ತೆ ಸ್ನೇಹಿತರೆ. ಯಾಕಂದ್ರೆ ಎಲ್ಲಾ ಆಚರಣೆಗಳು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಆಯಾ ಸಮಯಕ್ಕೆ ಸಂದರ್ಭಕ್ಕೆ ಸರಿಯಾಗಿ ಆ ಕಾರಣಕ್ಕೆ ಸರಿಯಾಗಿ ಅವರು ಕೆಲವೊಂದು ಆಚರಣೆಗಳನ್ನ ಮಾಡಿರ್ತಾರೆ. ಹಾಗಾಗಿ ಅದ್ರ ಬಗ್ಗೆ ನಾವು ಯಾವುದೇ ಕಾರಣಕ್ಕೂ ತಾತ್ಸಾರವನ್ನ ತೋರಿಸಬಾರದು ಸ್ನೇಹಿತರೆ, ತಪ್ಪಾಗತ್ತೆ. ಬೆಳಗ್ಗೆ ದಿನಚರಿಯನ್ನ ಸರಳವಾಗಿ ಶುರು ಮಾಡಿ. ನನ್ನ ದಿನಚರಿಯಂತೂ ಈ ರೀತಿಯಾಗಿದೆ ಸ್ನೇಹಿತರೆ. ನಾನು ಬೆಳಗ್ಗೆನೆ ಎದ್ದು ಬೇಗ ಕೆಲಸ ಮಾಡ್ಕೊಳ್ಳೋದು ಕಲ್ತಿದ್ರಿಂದ ನನಗೀಗ ಅದು ತುಂಬಾ ಸರಳವಾಗಿದೆ. ಒತ್ತಡ ಅಂತ ಹೇಳಿ ನನ್ಗೆ ಅನ್ಸೋದೇ ಇಲ್ಲ. ಯಾಕಂದ್ರೆ ಉಗುಳಿ ಉಗುಳಿ ರೋಗ, ಹಾಡಿ ಹಾಡಿ ರಾಗ ಅನ್ನೋ ಗಾದೆ ಇದೆಯಲ್ವಾ, ಹಾಗಾಗಿ ನಾನು ಇದನ್ನ ಬೆಳಗ್ಗೆ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಹಾಗಾಗಿ ನನ್ಗೆ ಏನು ಅನ್ಸೋದಿಲ್ಲ. ನಾನು ಆರಾಮಾಗಿ ನನ್ನ ಕೆಲಸ ಮಾಡ್ಬಿಡ್ತೀನಿ. ಯಾವುದೇ ರೀತಿ ನೋವುಗಳಾಗ್ಲಿ, ಹಿಂಸೆಗಳಾಗ್ಲಿ, ಬಾಧೆಗಳಾಗ್ಲಿ ನನಗೆ ಕಾಡೋದೇ ಇಲ್ಲ ಸ್ನೇಹಿತರೆ. ಬಾಬಾರವರ ನಾಮ ಸ್ಮರಣೆಯನ್ನ ಮಾಡ್ತಾ ಅವರ ಹಾಡುಗಳನ್ನ ಹೇಳ್ತಾ ಶುರು ಆಗ್ತವೆ. ಇದರಿಂದ ಏನಾಗುತ್ತೆ ಅಂದ್ರೆ ಬಾಬಾರವರ ಭಜನೆಗಳೊಂದಿಗೆ ನಮ್ಮ ಮನೆ ಸಕಾರಾತ್ಮಕವಾಗ್ತಾ ಹೋಗುತ್ತೆ. ಈ ರೀತಿಯಾಗಿ ನನ್ನ ಕೆಲಸ ಇರತ್ತೆ ಸ್ನೇಹಿತರೆ.
ಬೆಳಗ್ಗೆ ಯಾವುದೇ ರೀತಿಯ ಕೆಟ್ಟ ಆಲೋಚನೆಗಳಾಗಲಿ, ಇನ್ನೊಬ್ಬರ ವಿಚಾರಗಳಾಗಲಿ, ನಕಾರಾತ್ಮಕತೆ ಆಗಲಿ ನಮ್ಮನ್ನು ಆವರಿಸೋದಿಲ್ಲ. ಯಾಕಂದ್ರೆ ಯಾಕಂದ್ರೆ ನಾನಂತೂ ನನ್ನ ಇಷ್ಟ ದೈವವಾದ ಇಷ್ಟ ಗುರುಗಳಾದ ಬಾಬಾರವರ ನಾಮಸ್ಮರಣೆಯನ್ನ, ಹಾಡುಗಳನ್ನ ಹೇಳ್ತಾ ಹೇಳ್ತಾ ಕೆಲಸ ಮಾಡ್ತಾ ಇರ್ತೀನಲ್ಲ, ಹಾಗಾಗಿ ನನ್ಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ ಸ್ನೇಹಿತರೆ.
ನಾನು ಇವತ್ತು ಗುರುವಾರ ಆಗಿತ್ತು, ಬೆಳಗ್ಗೆನೆ ಬೇಗ ಎದ್ದು ಇಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಸ್ವಲ್ಪ ಮಳೆ ಬಂದಿದ್ರಿಂದ ಸೀರೆ ಎಲ್ಲ ಒದ್ದೆ ಆಗ್ಬಿಡ್ತು. ಸೀರೆಯನ್ನ ಬದಲಾಯಿಸ್ಕೊಂಡು ಅಡಿಗೆಗೆ ಬಂದೆ ಸ್ನೇಹಿತರೆ. ಈಗ ದೇವಸ್ಥಾನಕ್ಕೆ ಹೋಗಿ ಬರೋದ್ರೊಳಗೆ ಏಳು ಗಂಟೆ ಆಗಿತ್ತು ಸ್ನೇಹಿತರೆ. ಬಂದೊಳೆ ಇವತ್ತು ನಾನು ಬೆಳಗ್ಗೆ ಕುಡಿಲಿಕ್ಕೆ ಅಂತ ಹೇಳಿ ನೆಲನಲ್ಲಿಯ ಕಷಾಯವನ್ನ ಮಾಡಿದ್ದೆ ಸ್ನೇಹಿತರೆ. ಅದನ್ನ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸೋದನ್ನ ಮರ್ತಿದ್ದೀನಿ. ಇನ್ನೊಮ್ಮೆ ಅದನ್ನ ಯಾವ ರೀತಿ ಮಾಡೋದು ಅಂತೇಳಿ ನಾನು ತೋರಿಸ್ತೀನಿ. ನಮ್ಮ ಮನೆಯ ಹಿಂದ್ಗಡೆನೆ ತುಂಬಾ ನೆಲನಲ್ಲಿಯ ಗಿಡ ಇದಾವೆ, ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ಸ್ನೇಹಿತರೆ. ನಂತರ ಬೇಗ ಬೇಗ ರಾಗಿ ಅಂಬ್ಲಿಯನ್ನ ಮಾಡ್ಕೊಂಡೆ. ನನ್ನ ಮಗನೂ ಕೂಡ ಅಷ್ಟೊತ್ತಿಗೆ ಎದ್ದಿದ್ದ, ಅವನಿಗೂ ಕೈಕಾಲು ಮುಖ ತೊಳಸಿ ಹಲ್ಲುಜ್ಜಿಸಿ ಅವನಿಗೂ ಕೂಡ ರಾಗಿ ಅಂಬ್ಲಿನ ಹಾಕೊಟ್ಟೆ. ಅವನಿಗೆ ಇಷ್ಟ ಅದು. ಬೆಳಗ್ಗೆ ಎದ್ದ ತಕ್ಷಣ ಅದೊಂದು ಅಭ್ಯಾಸ ಆಗ್ಬಿಟ್ಟಿದೆ. ಸ್ವಲ್ಪ ಕಷಾಯ ಕುಡಿತಾರೆ. ಆ, ಕಷಾಯ ಅಂದ್ರೆ ನಮ್ಮ ಮನೆಯಲ್ಲಿ ಎಲ್ಲರೂ ಕುಡಿತೀವಿ ನಾವು, ದೊಡ್ಡವರು ದೊಡ್ಡ ಪ್ರಮಾಣದಲ್ಲಿ ಕುಡಿತೀವಿ. ನನ್ನ ಮಗನಿಗೆ ಒಂದು ನಾಲ್ಕೈದು ಸ್ಪೂನ್ ಲೆಕ್ಕಾಚಾರದಲ್ಲಿ ನಾವು ಕುಡಿಸ್ತೀವಿ. ಅವನಿಗೆ ಐದು ವರ್ಷ ಆಗಿರೋದ್ರಿಂದ ಒಂದು ನಾಲ್ಕೈದು ಸ್ಪೂನ್ ಲೆಕ್ಕಾಚಾರದಲ್ಲಿ ನಾವು ಅಮೃತ ಬಳ್ಳಿ ಕಷಾಯ ಆಗಿರ್ಬೋದು, ಯಾವ ಕಷಾಯ ಮಾಡ್ಕೊಳ್ತೀವೋ ಆ ಕಷಾಯವನ್ನ ಕುಡಿಸ್ತೀವಿ ಸ್ನೇಹಿತರೆ. ಹಾಗೆ ನಾನು ಇವತ್ತಿಲ್ಲಿ ಹೀರೆಕಾಯಿ ಚಟ್ನಿಯನ್ನ ಮಾಡಿ ರೊಟ್ಟಿಯನ್ನ ಮಾಡೋಣ ಅಂತೇಳಿ ಬೇಗ ಬೇಗ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸಿಪ್ಪೆಯನ್ನು ತೆಗೆದೇನೆ ಕೂಡ ಈ ಚಟ್ನಿಯನ್ನ ಮಾಡ್ಕೊಳ್ಬೋದು. ಆದ್ರೆ ನನಗೆ ಹೀರೆಕಾಯಿ ಮೇಲೆ ಏನೋ ಒಂಥರ ಕಪ್ಪು ಕಪ್ಪು ಚುಕ್ಕೆ ಆಗಿರೋದ್ರಿಂದ ನಾನು ಸ್ವಲ್ಪ ಸಿಪ್ಪೆಯನ್ನ ತಕ್ಕೊಂಡಿದ್ದೀನಿ ಸ್ನೇಹಿತರೆ. ಹೀರೆಕಾಯಿ ಚಟ್ನಿ ಬೆಳೆ ಬೆಳಗ್ಗೆನೆ ಬಿಸಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಹೇಳಬೇಕು ಅಂದರೆ ಒಂದೊಂದ್ಸರಿ ನನ್ನ ಮಕ್ಕಳು ಹೀರೆಕಾಯಿ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ, ಹಾಗಾಗಿ ನಾನು ಅದನ್ನು ಚಟ್ನಿ ಮಾಡಿಬಿಡ್ತೀನಿ. ಚಟ್ನಿ ಮಾಡಿದಾಗ ಏನಾಗುತ್ತೆ ಅಂದರೆ ಸುಮ್ಮನೆ ಏನೂ ಗೊತ್ತಾಗೋದೇ ಇಲ್ಲ, ಸುಮ್ಮನೆ ತಿಂದ್ಬಿಡ್ತಾರೆ. ಹಾಗೆ ಮಕ್ಕಳಿಗೆ ಏನಾದರೂ ಒಂದು ಆರೋಗ್ಯಯುತವಾದ ಆಹಾರವನ್ನು ತಿನ್ನಿಸ್ಲೇಬೇಕಲ್ವಾ. ಹೀರೆಕಾಯಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೊಟ್ಟಿಗೆ, ಚಪಾತಿಗೆ, ಒಂದೊಂದ್ಸರಿ ಅನ್ನಕ್ಕೂ ಕೂಡ ನೀವು ಹೀರೆಕಾಯಿ ಚಟ್ನಿಯನ್ನು ಕಲಿಸ್ಕೊಂಡು ತಿನ್ಬೋದು. ಅಂದರೆ ಒಂದೊಂದ್ಸರಿ ಸಾಂಬಾರು ಮಾಡಲಿಕ್ಕೆ ಬೇಜಾರಾಗುತ್ತೆ ಅಂದರೆ ನೀವು ಈ ರೀತಿ ಹೀರೆಕಾಯಿ ಚಟ್ನಿಯನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಬಹಳ ರೆಸಿಪಿ ಅಂತೂ ಬಹಳ ಅಂದರೆ ಬಹಳ ಸರಳವಾಗಿದೆ ಸ್ನೇಹಿತರೆ. ಹೀರೆಕಾಯಿ ಸಿಪ್ಪೆಯನ್ನು ತಕ್ಕೊಂಡು ಸಣ್ಣ ಸಣ್ಣಾಗಿ ಕಟ್ ಮಾಡಿಕೊಂಡು ತೊಳ್ಕೊಂಡು ಒಂದು ಬಾಣಲಿಗೆ ಹಾಕಿ ಸ್ವಲ್ಪ ಹಸಿಮೆಣಸು, ಖಾರಕ್ಕೆ ನಿಮಗೆ ಎಷ್ಟು ಹಸಿಮೆಣಸು ಬೇಕೋ ಅಷ್ಟು ಹಸಿಮೆಣಸನ್ನು, ಮತ್ತು ಹೀರೆಕಾಯಿಯನ್ನು, ಒಂದು ಈರುಳ್ಳಿಯನ್ನು, ಒಂದೆರಡು ಟೊಮೊಟೊವನ್ನು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಇಷ್ಟನ್ನು ಹಾಕಿ ಹುರಿದು ನಂತರ ಯಾಕಂದರೆ ಸ್ವಲ್ಪ ಕಾಯಿ ತುರಿಯನ್ನು ಸಹ ಅದಕ್ಕೆ ಸೇರಿಸಿ ಹುರ್ಕೊಂಡು ಚಟ್ನಿಯನ್ನು ರುಬ್ಬಿಟ್ರೆ ಆಯಿತು ಸ್ನೇಹಿತರೆ. ಚಟ್ನಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅನ್ನಕ್ಕೂ ಕೂಡ ಕಲ್ಸ್ಕೊಂಡು ತಿನ್ಬೋದು ಸ್ನೇಹಿತರೆ. ನಾನು ಬೆಳಗ್ಗೆ ಒಂದೊಂದ್ಸರಿ ಚಟ್ನಿಯನ್ನು ಮಾಡಿರ್ತೀನಲ್ವ, ಅದೇ ಮಧ್ಯಾಹ್ನಕ್ಕಿರುತ್ತೆ. ಅಂದರೆ ಮಧ್ಯಾಹ್ನ ಊಟಕ್ಕೆ ಯಾರೂ ಇರೋದಿಲ್ಲ, ನಾನು ಒಬ್ಬಳೇ ಇರ್ತೀನಿ. ಹಾಗಾಗಿ ನಾನು ಅದನ್ನೇ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ತೀನಿ ಸ್ನೇಹಿತರೆ. ಮಧ್ಯಾಹ್ನಕ್ಕೆ ಅಂತ ಮತ್ತೆ ನಾನು ಪ್ರತ್ಯೇಕವಾಗಿ ಏನು ಮಾಡ್ಕೊಳ್ಳಿಕ್ಕೆ ಹೋಗೋದಿಲ್ಲ. ಬೆಳಗ್ಗೆ ನಾವು ಗೋಡಂಬಿ, ದ್ರಾಕ್ಷಿ, ಬಾದಾಮಿ ಈ ರೀತಿ ಪದಾರ್ಥಗಳನ್ನೇ ತಿಂದು ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಬೇಕು ಅಂತ ಏನಿಲ್ಲ ಸ್ನೇಹಿತರೆ.
ಯಾಕಂದ್ರೆ ಇಲ್ಲಿ ಒಂದೇ ರೀತಿಯ ಜನ ಇಲ್ಲ ಅಲ್ವಾ, ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ, ಹಾಗಂತ ಎಲ್ಲರೂ ಬದುಕ್ತಾ ಇದ್ದಾರೆ ತಾನೇ ಆರೋಗ್ಯದಿಂದ. ಹಾಗಾಗಿ ನಮ್ಮ ಮನೆಯಲ್ಲಿ ಯಾವ ವಸ್ತುಗಳಿರ್ತವೋ ಅಥವಾ ಅದನ್ನೇ ನಾವು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಂಡು ನಾವು ಅಡಿಗೆಯನ್ನ ಮಾಡಿಕೊಂಡು ಬೆಳಗ್ಗೆ ತಿಂಡಿಯನ್ನ, ಮಧ್ಯಾಹ್ನ ಊಟವನ್ನ ಅಚ್ಚುಕಟ್ಟಾಗಿ ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ತಿನ್ನುವ ಅಭ್ಯಾಸವನ್ನ ಇಟ್ಕೊಳ್ಬೇಕು ಸ್ನೇಹಿತರೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಏನ್ ಗೊತ್ತಾ, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಮ್ಮ ಮನಸ್ಥಿತಿಗಳು ಅಷ್ಟೇ ಚೆನ್ನಾಗಿರ್ಬೇಕು. ಒಳ್ಳೊಳ್ಳೆ ಆಹಾರವನ್ನ ದೇಹಕ್ಕೆ ತಿಂದ ತಕ್ಷಣ ಎಲ್ಲ ಸರಿ ಆಗೋದಿಲ್ಲ ಸ್ನೇಹಿತರೆ. ಒಳ್ಳೆಯ ಆಲೋಚನೆಗಳು ಸಹ ನಮ್ಮ ಮನದಲ್ಲಿ ದಟ್ಟವಾಗಿರ್ಬೇಕು. ಆಗ ಮಾತ್ರ ಒಳ್ಳೆಯ ರೀತಿಯಲ್ಲಿ ನಮ್ಮ ದೇಹಕ್ಕದು ಸಿಗುತ್ತೆ ಸ್ನೇಹಿತರೆ. ಮನಸ್ಸಿನ ಆಲೋಚನೆಗಳು ಕೂಡ ಶುದ್ಧವಾಗಿರ್ಬೇಕು ಅಲ್ವಾ. ಎರಡೂ ಸೇರಿದಾಗೆ ನಮ್ಮ ಜೀವನ ಒಳ್ಳೆಯ ಪರಿಪೂರ್ಣವಾದ ಒಂದು ಪರಿಪೂರ್ಣತೆಯನ್ನ ಪಡ್ಕೊಳ್ಳುತ್ತೆ. ಅದು ಬಿಟ್ಟು ನಾವು ಏನೆಲ್ಲ ತಿಂತೀವಿ, ಮನಸ್ಸಲ್ಲೇ ಕೆಟ್ಟ ಆಲೋಚನೆಗಳನ್ನ ಇಟ್ಕೊಂಡು ಇನ್ನೊಬ್ರ ಬಗ್ಗೆ ಹೊಟ್ಟೆ ಕಿಚ್ಚನ್ನ ಪಡ್ತಾ ಇದ್ದೀವಿ ಅಂದಾಗ ಏನಾಗುತ್ತೆ ಅಂದ್ರೆ, ನಾವು ಒಳ್ಳೆಯ ಆಹಾರನೇ ತಿಂದ್ರೂ ಕೂಡ ಇನ್ನೊಬ್ರು ಉದ್ಧಾರವನ್ನ ಕಂಡು ಇನ್ನೊಬ್ರ ಬಗ್ಗೆ ಯೋಚಿಸಿ ನಾವು ನಮ್ಮ ಮನಸ್ಸನ್ನ ನಮ್ಮ ಹೊಟ್ಟೆಯನ್ನೇ ಉರ್ಸ್ಕೊಳ್ತಿದೀವಿ ಅಂದ್ರೆ ಮೊದ್ಲು ನಾವು ಬೆಂಕಿಯನ್ನು ಹಚ್ಕೊಳ್ತಿರೋದು ನಮ್ಗೆ, ನಂತರ ನಾವು ಇನ್ನೊಬ್ರಿಗೆ ಹಚ್ಬೋದು ಅಷ್ಟು ಬಿಟ್ರೆ ಮೊದ್ಲು ನಾವು ಇನ್ನೊಬ್ರ ಬಗ್ಗೆ ಮತ್ಸರ ತೋರಿಸ್ತಾ ಇದೀವಿ ಅಂದ್ರೆ ಮೊದ್ಲು ಅದರ ಅನುಭವ ನಮ್ಗಾಗತ್ತೆ ತಾನೆ, ಅದಾದ್ಮೇಲೆ ತಾನೇ ಅದು ಇನ್ನೊಬ್ರಿಗೆ ಹೋಗುತ್ತೋ ಬಿಡುತ್ತೋ ಅನ್ನೋದು ಮುಖ್ಯ ಆಗತ್ತೆ. ಮೊದ್ಲು ನಾವು ಯಾವ್ದನ್ನೇ ಕೆಟ್ಟದನ್ನ ಕೊಡ್ಬೇಕಾದ್ರೂ ಮೊದ್ಲು ಅದನ್ನ ಫೀಲ್ ನಾವು ಮಾಡ್ತೀವಿ, ಅದರ ಅನುಭೂತಿಯನ್ನ ನಾವು ಪಡ್ಕೊಳ್ತೀವಿ, ನಂತರನೇ ನಾವು ಅದನ್ನ ಇನ್ನೊಬ್ರಿಗೆ ಕೊಡೋದಲ್ವಾ. ಹಾಗಾಗಿಯೇ ಸ್ನೇಹಿತರೆ, ಯಾವತ್ತೂ ನಮ್ಮ ಬದುಕು ಹೇಗಿರ್ಬೇಕು ಅಂದ್ರೆ ನಮ್ಮನ್ನ ಹಿಂಡಿದ್ರೂ ಪರವಾಗಿಲ್ಲ, ನಾವು ಇನ್ನೊಬ್ರಿಗೆ ಒಳ್ಳೇದನ್ನ ಕೊಡ್ಬೇಕು. ಕಬ್ಬು ಆದ್ರೂ ಅಷ್ಟೇ ಅಲ್ವಾ, ತನ್ನನ್ನ ತಾನು ಹಿಂಡ್ಕೊಂಡ್ರೂ ಪರವಾಗಿಲ್ಲ, ಇನ್ನೊಬ್ರಿಗೆ ಸಿಹಿಯಾದ ಒಂದು ರಸವನ್ನ ಕೊಡುತ್ತೆ. ಗಂಧವೂ ಕೂಡ ಹಾಗೆ ಅಲ್ವಾ, ತನ್ನನ್ನ ತಾನು ತೇದ್ಕೊಂಡು ದೇವರಿಗೆ ಒಂದು ಗಂಧದ ರೀತಿಯಲ್ಲಿ ಸಮರ್ಪಣೆ ಆಗತ್ತೆ. ಇಲ್ಲಿ ನಾವು ಏನನ್ನೇ ಪಡ್ಕೊಳ್ತಾ ಇದೀವಿ ಅಂದ್ರೆ ಒಳ್ಳೆಯದನ್ನ, ಅದಕ್ಕೆ ಮೊದಲು ನಾವು ಸಮರ್ಪಣೆಯ ಭಾವವನ್ನ ಹೊಂದಬೇಕು ಸ್ನೇಹಿತರೆ. ಇದಕ್ಕೆ ನಾವು ಪೂಜೆ ಅಂತ ಹೇಳೋದು. ಬೆಳಗ್ಗೆ ದಿನನಿತ್ಯ ನಮ್ಮ ಆಲೋಚನೆಗಳು ಶುದ್ಧವಾಗಿಟ್ಕೊಂಡು ಭಗವಂತನ ನಾಮಸ್ಮರಣೆಯನ್ನ ಮಾಡ್ತಾ ನಾವು ಅವರಿಗೊಂದು ಪೂಜೆಯನ್ನ ಸರಳವಾಗಿ ಆದ್ರೂ ಪರವಾಗಿಲ್ಲ ಒಂದು ಪೂಜೆಯನ್ನ ಮಾಡಿಕೊಂಡು ಅವರಲ್ಲಿ ಒಂದು ಸಮರ್ಪಣಾ ಭಾವವನ್ನ ಹೊಂದಿ ನಾವು ಸಮರ್ಪಣೆಯಾದ್ರೆ ಸಾಕು, ನಾವು ಏನು ಕೇಳಲೇಬೇಕು ಅಂತ ಏನಿಲ್ಲ. ಒಳ್ಳೆಯ ಉದ್ದೇಶ ಹೊಂದಿ ಒಳ್ಳೆಯ ಕರ್ಮಗಳನ್ನ ಮಾಡ್ತಾ ಒಳ್ಳೆಯ ದಾರಿಯ ಆಯ್ಕೆಯನ್ನ ಮಾಡಿಕೊಂಡು ಜೀವನದಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು ಅಂತ ನಿರ್ಧಾರವನ್ನು ಯಾವಾಗ ತಗೊಳ್ತೀವೋ ಆ ಸಮಯಕ್ಕೆ ಸರಿಯಾಗಿ ನಮ್ಗೆ ಭಗವಂತ ನಮ್ ಜೊತೆಗೆ ಇದ್ದು ಎಲ್ಲವನ್ನ ಕೊಡ್ತಾ ಹೋಗ್ತಾನೆ. ನಾವು ಅವಾಗ ಭಗವಂತನನ್ನ ಕುರಿತು ಅದು ಕೊಡು ಇದು ಕೊಡು ಅಂತ ಕೇಳೋ ಅವಶ್ಯಕತೆನೇ ಇರೋದಿಲ್ಲ ಸ್ನೇಹಿತರೆ. ನಮ್ಮ ಮಕ್ಕಳು ಏನು ಕೇಳದೇ ಇದ್ರೂ ನಾವು ಅವರಿಗೆ ಸರಿಯಾದ ಸಮಯಕ್ಕೆ ಎಲ್ಲವನ್ನ ಕೊಡ್ತೀವಲ್ವಾ, ಏನ್ ಬೇಕು ನಮ್ಮ ಮಕ್ಕಳಿಗೆ, ಅವರ ಭವಿಷ್ಯಕ್ಕೆ ಏನ್ ಒಳ್ಳೇದು ಎಲ್ಲವನ್ನ ಮಾಡ್ತೀವಲ್ವಾ. ಅದೇ ತರಹ ಭಗವಂತನ ಅಂಶವಾಗಿರುವ ನಾವು ಕೂಡ ಅವನ ಮಕ್ಕಳೇ ಅಲ್ವಾ. ನಮ್ಮ ತಂದೆಯಾಗಿರುವ ಭಗವಂತನಿಗೆ ಮಕ್ಕಳಿಗೆ ಏನ್ ಕೊಡ್ಬೇಕು ಅಂತೇಳಿ ಗೊತ್ತಿರತ್ತೆ, ಆದ್ರೆ ಅಂತಹ ಒಳ್ಳೆಯ ಕರ್ಮಗಳು ನಮ್ಮಿಂದ ಆಗ್ಬೇಕಲ್ವಾ.
ನಮ್ಮ ಮಗು ಹೇಗೆ ನಮ್ಮನ್ನೇ ನಂಬಿ ಅಪ್ಪ ಅಮ್ಮ ನನಗೆಲ್ಲ ಕೊಡಿಸ್ತಾರೆ, ನನಗೇನು ಬೇಕು ಎಲ್ಲ ಕೊಡ್ತಾರೆ, ನಾನು ಕೇಳದೇ ಇದ್ರೂ ಅವ್ರು ನನಗೆ ತಂದು ಕೊಡ್ತಾರೆ ಅಂತ ಹೇಳಿ ಯಾವ ರೀತಿ ಅವರು ನಂಬಿಕೆ ವಿಶ್ವಾಸವನ್ನು ನಮ್ಮ ಮೇಲೆ ಇಟ್ಟಿದ್ದಾರೋ, ಯಾವ ರೀತಿಯಲ್ಲಿ ಅವರು ನಮ್ಮಲ್ಲಿ ಸಮರ್ಪಣೆಯಾಗಿದ್ದಾರೋ ಅದೇ ತರಹ ಭರವಸೆಗಳೊಂದಿಗೆ ನಾವು ಕೂಡ ಭಗವಂತನಲ್ಲಿ ಸಮರ್ಪಣೆಯಾಗಬೇಕು. ಆ ಗುರುವಿನ ಮಾರ್ಗದರ್ಶನದಲ್ಲಿ ನಾವು ನಡೆದಾಗ ಮಾತ್ರ ಆ ಸಮರ್ಪಣೆಯಿಂದಲೇ ನಮ್ಗೆಲ್ಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ.
ಅದ್ಬಿಟ್ಟು ನಾವು ಕೆಟ್ಟದನ್ನ ಆಲೋಚಿಸ್ತಾ ಇದ್ರೆ ಅದು ಕೆಟ್ಟ ಕರ್ಮದ ವೃದ್ಧಿಗೆ ಕಾರಣವಾಗತ್ತೆ. ಮತ್ತು ನಮ್ಮ ಜೀವನದಲ್ಲಿ ನಾವು ಏನನ್ನೂ ಪಡ್ಕೊಳ್ಳಿಕ್ಕೆ ಸಾಧ್ಯ ಮಾಡ್ಕೊಡೋದಿಲ್ಲ. ಯಾಕಂದ್ರೆ ನಾವು ಏನನ್ನ ಬಿತ್ತುತ್ತೀವೋ, ನಾವು ಯಾವ ಬೀಜವನ್ನ ಬಿತ್ತುತ್ತೀವೋ ಅದರ ಫಲವನ್ನೇ ತಾನೇ ತಿನ್ನೋದು. ಹಾಗಾಗಿ ನಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ನಾವು ಬಲಿಯಾಗ್ತಾ ಇದ್ದೀವಿ. ನಾವು ನಮ್ಮನ್ನ ನಾವು ಅರ್ಥ ಮಾಡ್ಕೊಂಡಾಗ, ಹಾಗೆ ನಮ್ಮಲ್ಲಿ ಆತ್ಮವಿಶ್ವಾಸವನ್ನ ಹೆಚ್ಚಿಸ್ಕೊಂಡಾಗ,
ಕೆಲವೊಂದು ಅತಿ ಆಸೆಗಳನ್ನ, ಮೋಹಗಳನ್ನ ತ್ಯಜಿಸಿದಾಗ ಮಾತ್ರವೇ ನಮ್ಮ ಜೀವನ ಒಳ್ಳೆಯ ಗೆಲುವನ್ನ ಪಡ್ಕೊಳ್ಳುತ್ತೆ.
ನಕಾರಾತ್ಮಕತೆಯನ್ನು ದೂರ ತಳ್ಳುವ ದಾರಿಗಳನ್ನ ಕಂಡುಕೊಂಡಾಗ ನಮ್ಮ ಜೀವನ ಬಹಳ ಸುಗಮವಾಗುತ್ತೆ. ಜೀವನ ನಡೆಸಲಿಕ್ಕೆ ಹಣ ಮುಖ್ಯ, ಅದು ನಿಜಾನೇ, ಇಲ್ಲ ಅಂತ ಅಲ್ಲ. ಆದ್ರೆ ಹಣವೇ ಎಲ್ಲ ಅಲ್ಲ ಅಲ್ವಾ ಸ್ನೇಹಿತರೆ? ಹಣ ಇದ್ದೂ ಕೂಡ ಒಮ್ಮೊಮ್ಮೆ ನಮ್ಮಿಂದ ಏನೂ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಸ್ಥಿತಿ ಇದೆ ಅಂದ್ರೆ ಅದು ಕರ್ಮ ಸ್ನೇಹಿತರೆ. ಜೀವನದಲ್ಲಿ ಐಶ್ವರ್ಯ, ಸಂಪತ್ತು, ಸ್ಟೇಟಸ್ ಇದ್ರೇನೆ ಬದುಕು ಅನ್ನೋದೇನಿಲ್ಲ ಸ್ನೇಹಿತರೆ. ಸರಳವಾಗಿ ಆದ್ರೂ ಪರವಾಗಿಲ್ಲ, ಒಳ್ಳೆಯ ವ್ಯಕ್ತಿತ್ವದಿಂದ ನಮ್ಗೆ ನಾವು ಸೆಲ್ಫ್ ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅಂದ್ರೆ ಆದರ, ಗೌರವ ನಮ್ಗೆ ನಾವು ಕೊಡ್ಕೊಂಡು ಯಾವ ರೀತಿಯಾಗಿ ಬದುಕಬೇಕು ಅನ್ನೋದನ್ನ ಮೊದಲು ನಾವು ಮನದಟ್ಟು ಮಾಡ್ಕೊಂಡಾಗ ಆ ಕುಟುಂಬದಲ್ಲಿ ತನ್ನಿಂದ ತಾನೇ ಶಾಂತಿ, ಸಮೃದ್ಧಿ ನೆಲೆಯಾಗತ್ತೆ, ಸಂತೋಷ ನೆಲೆಯಾಗತ್ತೆ. ಇಂತಹ ಶಾಂತಿ, ನೆಮ್ಮದಿ, ಸಂತೋಷ ನೆಲೆಯಾದ ಜಾಗಕ್ಕೆ ಆ ಮಹಾಲಕ್ಷ್ಮಿ ನಾರಾಯಣರೇ ಬರ್ತಾರೆ ಸ್ನೇಹಿತರೆ. ಎಲ್ಲಿ ಶಾಂತಿ, ಒಳ್ಳೆಯ ವಾತಾವರಣ ಇರುತ್ತೋ, ಒಳ್ಳೆಯ ಯೋಚನೆಗಳಿರ್ತವೋ, ಒಳ್ಳೆಯ ಉದ್ದೇಶಗಳಿರ್ತವೋ ಅಲ್ಲಿ ಯಾವ ಪೂಜೆಯ ಅವಶ್ಯಕತೆನೂ ಇರೋದಿಲ್ಲ, ಏನನ್ನ ಬೇಡಬೇಕು ಅನ್ನೋ ಅವಶ್ಯಕತೆನೂ ಇರೋದಿಲ್ಲ. ಅಲ್ಲಿ ಭಗವಂತ ತಾನಾಗೇ ನೆಲೆಯಾಗ್ತಾರೆ ಸ್ನೇಹಿತರೆ. ಅವರ ಸಾತ್ವಿಕ ಸ್ವಾಗತಕ್ಕಾಗಿ ನಾವು ಮನೆಯಲ್ಲಿ ಪೂಜೆಯ ಆಚರಣೆಯನ್ನ ಮಾಡೋದು ಸ್ನೇಹಿತರೆ. ದೀಪಗಳನ್ನ ಬೆಳಗಿಸೋದಾಗ್ಲಿ, ಲೋಬಾನವನ್ನ ಹಾಕೋದಾಗ್ಲಿ, ಧೂಪ ದೀಪವನ್ನ ನೈವೇದ್ಯವನ್ನ ಕೊಡೋದಾಗ್ಲಿ, ಯಾಕೆ ಅಂದ್ರೆ ಅಂದ್ರೆ ಭಗವಂತ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡಿದ್ದಾರೆ, ಭಗವಂತ ನಮ್ಮ ಮನೆಯಲ್ಲಿ ನೆಲೆಯಾಗಿದ್ದಾರೆ, ಹೀಗೆ ಇವೆಲ್ಲ ಇಷ್ಟ ಅನ್ನುವ ಒಂದು ಮನೋಭಾವದಿಂದ ನಾವು ಪ್ರೀತಿಯ ಕಾಣಿಕೆಯಾಗಿ ಸಮರ್ಪಣಾ ಭಾವದಿಂದ ಅವರಿಗೆ ಅರ್ಪಿಸ್ತೀವಿ. ಅಷ್ಟು ಬಿಟ್ರೆ ನಾವು ಅವ್ರಿಗೆ ಕೊಟ್ರೆ ಅವ್ರು ನಮಗೆ ಕೊಡ್ತಾರೆ ಅನ್ನೋ ಉದ್ದೇಶ ತಪ್ಪಾಗತ್ತೆ ಸ್ನೇಹಿತರೆ. ನಾನು ಬೆಳಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿಯನ್ನು ಮಾಡ್ತಾ ಇದ್ದೀನಿ. ಅಕ್ಕಿ ರೊಟ್ಟಿ ತಿನ್ನಬೇಕು ಅಂದರೆ ಇಷ್ಟೆಲ್ಲ ಶ್ರಮ ನಾವು ಪಡಲೇಬೇಕಲ್ವಾ? ಜೀವನದಲ್ಲಿ ನಾವು ಏನನ್ನಾದರೂ ಸಾಧನೆಯನ್ನು ಮಾಡಬೇಕು ಅಂದರೆ ಅದ್ರ ಹಿಂದೆ ಕೂಡ ಕೆಲವು ಶ್ರಮ ಇರಲೇಬೇಕು ಸ್ನೇಹಿತರೆ. ಶ್ರಮ ಇಲ್ಲದೆ ಯಾವುದೇ ರೀತಿ ಫಲ ಇಲ್ಲಿ ಸಿಗೋದೇ ಇಲ್ಲ, ಆ ರೀತಿ ಸೃಷ್ಟಿಯೇ ಇಲ್ಲ ಸ್ನೇಹಿತರೆ. ಭಗವಂತ ಇಲ್ಲಿ ಪ್ರತಿಯೊಂದನ್ನು ಇಟ್ಟಿದ್ದಾರೆ ಅಂದರೆ ಅದನ್ನು ನಾವು ಶ್ರಮದಿಂದಲೇ ಪಡ್ಕೊಳ್ಬೇಕು. ಶ್ರಮ ಇಲ್ಲದೆ ಯಾವುದೂ ಸಿಗೋದಿಲ್ಲ ಸ್ನೇಹಿತರೆ. ನಾವು ಅಡುಗೆ ಮಾಡಬೇಕಾದ್ರೆ ಅಡುಗೆಯನ್ನು ಯಾವುದೇ ರೀತಿ ಕಿರಿಕಿರಿ ಇಲ್ಲದೆ ಮಾಡಬೇಕು. ಕಿರಿಕಿರಿ ಮಾಡದೆ, ಮನಸ್ಸಲ್ಲಿ ಕೆಟ್ಟದನ್ನು ಆಲೋಚನೆ ಮಾಡದೆ, ಯಾರಿಗೂ ಬೈದೆ ನನ್ನ ಹಣೆ ಬರ ಇಷ್ಟೇ ಅಂತೇಳಿ ಅಂದ್ಕೊಳ್ದೆ ಮಾಡಬೇಕು. ಯಾಕಂದರೆ ನೀವು ಏನು ಅನ್ಕೊಂತೀರೋ ಅದೆಲ್ಲದರ ಸಾರ ಅಡುಗೆಗೆ ಹೋಗಿ ಸೇರ್ತಾ ಇರುತ್ತೆ. ಅದನ್ನೇ ನಮ್ಮ ಕುಟುಂಬದವರೆಲ್ಲರೂ ತಿಂತಾರೆ. ಆಗ ನಮ್ಮ ನಕಾರಾತ್ಮಕತೆ ಅನ್ನುವ ಆಹಾರವನ್ನು ಕೂಡ ಈ ಊಟದ ಜೊತೆಗೆ ನಾವು ಬೆರೆಸಿ ಅವರಿಗೆ ಊಟ ಮಾಡಿಸ್ತೀವಿ ಸ್ನೇಹಿತರೆ. ಹಾಗಾಗಿ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಗಂಡನಿಗಾಗಿರ್ಬೋದು, ನಮ್ಮ ಕುಟುಂಬಕ್ಕಾಗಿ ನಾವು ಏನಾದರೂ ಅಡುಗೆಯನ್ನು ಮಾಡ್ತಾ ಇದ್ದೀವಿ ಅಂದರೆ ನಾವು ಕೂಡ ಅಡುಗೆ ಮಾಡಬೇಕಾದ್ರೆ ಅಷ್ಟೇ ಒಳ್ಳೆಯ ಆಲೋಚನೆಗಳನ್ನು ಮಾಡ್ತಾ, ಭಗವಂತನ ನಾಮ ಸ್ಮರಣೆಯನ್ನು ಮಾಡ್ತಾ, ಇಷ್ಟಾದರೂ ನಾವು ಮಾಡಿಕೊಂಡು ತಿನ್ನಲಿಕ್ಕೆ ಕೈಕಾಲುಗಳನ್ನು ಗಟ್ಟಿಯಾಗಿ ಕೊಟ್ಟಿದೀಯಾ, ಆಹಾರ ಪದಾರ್ಥಗಳನ್ನು ಕೊಟ್ಟಿದೀಯಾ, ಇಷ್ಟಾದರೂ ಕರುಣೆ ದಯೆ ಪ್ರೇಮವನ್ನು ನಮ್ಮ ಮೇಲೆ ಇಟ್ಟಿದೆಯಲ್ಲ ಭಗವಂತ, ನಿನಗೆ ಧನ್ಯವಾದಗಳು ಅಂತ ಹೇಳಿ ಅವರಿಗೆ ಅರ್ಪಣೆ ಮಾಡ್ಕೊಳ್ತಾ ನಾವು ದಿನನಿತ್ಯ ನಮ್ಮ ಅಡಿಗೆಯನ್ನು ಮಾಡಬೇಕು. ಆಗ ಆಹಾರ ಪದಾರ್ಥಗಳ ಜೊತೆಗೆ ನಮ್ಮ ಒಳ್ಳೆಯ ವಿಶ್ ಕೂಡ ಅದರಲ್ಲಿ ಸೇರಿ, ಅಂದರೆ ಪ್ರಾರ್ಥನೆ ಸಂಕಲ್ಪ ಕೂಡ ಅದರ ಜೊತೆಗೆ ಮಿಶ್ರಣ ಆಗಿ ನಮ್ಮ ಕುಟುಂಬಕ್ಕೆ ಅದು ಶ್ರೇಯಸ್ಸನ್ನು, ಏಳಿಗೆಯನ್ನು, ಆರೋಗ್ಯವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಇದನ್ನೇ ಸಮರ್ಪಣೆಯ ಭಾವ ಅನ್ನೋದು ಸ್ನೇಹಿತರೆ. ಭಗವಂತ ಬೇಡೋದು ಇದೇ ಸಮರ್ಪಣೆಯ ಭಕ್ತಿಯ ಭಾವವನ್ನ. ಹಾಗೆ ನಮ್ಮ ಕುಟುಂಬಕ್ಕೆ ನಾವು ಒಳ್ಳೇದಾಗಬೇಕು ಅಂತ ಹೇಳಿ ನಾವು ಬಯಸ್ತಾ ಇದ್ದೀವಿ ಅಂದ್ರೆ ಇದೇ ಸಮರ್ಪಣಾ ಮನೋಭಾವದಿಂದ ನಮ್ಮ ಕುಟುಂಬದ ನಿರ್ವಹಣೆಯನ್ನ ನಾವು ಮಾಡ್ಬೇಕಾಗತ್ತೆ. ಹೊರಗಡೆ ಹೋಗಿ ದುಡಿಯೋ ಗಂಡಸಾಗ್ಲಿ ಅದೇ ಆಲೋಚನೆ ಮಾಡಬೇಕು. ನನಗೋಸ್ಕರ ನನ್ನ ಕುಟುಂಬದವರು ಮನೆಯಲ್ಲಿದ್ದಾರೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಕ್ಕಳಿದ್ದಾರೆ, ನನ್ನ ಅಪ್ಪ ಅಮ್ಮ ಇದ್ದಾರೆ, ನನ್ನ ಅತ್ತೆ ಮಾವ ಇದ್ದಾರೆ, ನಾನು ಬೇಗನೆ ಕೆಲಸವನ್ನ ಮುಗಿಸ್ಕೊಂಡು ಅವ್ರ ಹತ್ರ ಹೋಗ್ಬೇಕು, ಸಂತೋಷದಿಂದ ಅವ್ರ ಜೊತೆ ಕುಳಿತು ನಾಲ್ಕು ಮಾತಾಡಬೇಕು, ನನ್ನ ಕೈಲಾದಷ್ಟು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಭಾವವನ್ನ ಒಬ್ಬ ಗಂಡಸಾಗ್ಲಿ ಹೊಂದಬೇಕು. ಹಾಗೆ ಹೆಣ್ಣಾಗ್ಲಿ ಅಷ್ಟೇ ಅಷ್ಟೇ, ಗಂಡ ಹೊರಗಡೆ ಕೆಲಸಕ್ಕೆ ಹೋಗಿದ್ದಾರೆ, ಮಕ್ಕಳು ಶಾಲೆಗೆ ಹೋಗಿದ್ದಾರೆ ಅಂದಾಗ ಈ ಕುಟುಂಬ ನಮ್ಮ ಮನೆಯ ಸಂಪೂರ್ಣ ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಅದನ್ನ ನಾವು ಸಮರ್ಪಕವಾದ ರೀತಿಯಲ್ಲಿ ನಿರ್ವಹಿಸಬೇಕು. ಒಳ್ಳೆಯ ಆಲೋಚನೆಗಳನ್ನ ಮಾಡ್ತಾ ಕುಟುಂಬಕ್ಕೆ ಏನೇನ್ ಬೇಕು ಅದ್ರ ಬಗ್ಗೆ ಎಲ್ಲ, ಯಾವ ರೀತಿ ಅಡಿಗೆ ಮಾಡಬೇಕು, ಯಾವ ರೀತಿಯಾಗಿ ಒಬ್ಬ ಗೃಹಿಣಿಯಾಗಿ ಸಮತಟ್ಟಾದ ಜೀವನವನ್ನ ನಡೆಸಬೇಕು, ಯಾವ ರೀತಿಯಲ್ಲಿ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಕೊಳ್ಬೇಕು, ಸ್ವಚ್ಛಗೊಳಿಸ್ಕೊಳ್ಬೇಕು, ಈ ರೀತಿ ಎಲ್ಲ ನಾವು ಮನೆಯಲ್ಲಿದ್ದು ತಯಾರಿಯನ್ನ ಮಾಡ್ಕೋಬೇಕು. ಆಗ ಮಾತ್ರ ಆಗ ನಾವು ಬೆಳಗ್ಗೆ ಬೇಗ ಏಳ್ಲಿಕ್ಕೂ ಸಾಧ್ಯ ಆಗತ್ತೆ. ಎದ್ದ ತಕ್ಷಣ ಎಲ್ಲ ಒಂದು ಪಟ್ಟಿ ಮಾಡ್ಕೊಂಡಿರ್ತೀವಲ್ವಾ, ಅದೇ ತರ ನಮ್ಮ ಕೆಲಸವನ್ನ ನಾವು ಶುರು ಮಾಡ್ತೀವಿ ಸ್ನೇಹಿತರೆ. ಯಾವುದೇ ರೀತಿ ಕಿರಿಕಿರಿ ಒತ್ತಡ ನಮ್ಗಾಗ ಉಂಟಾಗೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಮನೆಯಲ್ಲಿ ಒಬ್ಬ ಗೃಹಿಣಿಯಾಗಿ ಅಡಿಗೆ ಮಾಡ್ತಾ ಇದ್ದೀವಿ ಅಂದ್ರೆ ಆ ಅಡಿಗೆಯ ಸಾರದ ಜೊತೆಗೆ ನಮ್ಮ ಸಕಾರಾತ್ಮಕ ಭಾವವನ್ನು ಸಹ ನಾವು ಸೇರಿಸಿ ಅವರಿಗೋಸ್ಕರ ಸಮರ್ಪಣಾ ಭಾವದಿಂದ ಒಂದು ಪ್ರಾರ್ಥನೆ ಸಂಕಲ್ಪದ ರೀತಿಯಲ್ಲಿ ಒಳ್ಳೇದಾಗ್ಲಿ ಅಂತ ಹೇಳಿ ಅಡಿಗೆಯನ್ನ ಮಾಡಿ ಬಡಿಸಿದಾಗ ನಮ್ಮ ಕುಟುಂಬ ಆರೋಗ್ಯದಿಂದ ಇರುತ್ತೆ. ಅದನ್ನ ಆಹಾರವನ್ನ ತಿಂದಿದ ನಮ್ಮ ನಮ್ಮ ಮಕ್ಕಳಾಗಿರ್ಬೋದು, ನಮ್ಮ ಗಂಡ ಆಗಿರ್ಬೋದು, ಒಳ್ಳೆಯ ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನಮ್ಮ ದಿನವನ್ನ ಶುರು ಮಾಡ್ತಾರೆ. ಹಾಗೆ ಅವರಿಗೂ ಕೂಡ ಆ ದಿನ ಪೂರ್ತಿ ಎಲ್ಲ ರೀತಿಲೂ ಒಳ್ಳೇದಾಗ್ತಾ ಹೋಗುತ್ತೆ ಸ್ನೇಹಿತರೆ. ನಾವು ದಿನನಿತ್ಯ ಬೆಳಗ್ಗೆ ಬೇಗ ಏಳ್ತೀವಿ, ಮನೆಯನ್ನ ಸ್ವಚ್ಛಗೊಳಿಸ್ತೀವಿ, ಹಾಗೆ ಪೂಜೆಯನ್ನ ಮಾಡ್ತೀವಿ, ನಂತರ ನಮ್ಮ ಕುಟುಂಬದ ಏಳಿಗೆಗಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತೀವಿ, ದೃಷ್ಟಿ ಅವರ ಆರೋಗ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಅವರಿಗೆ ಅಡಿಗೆಯನ್ನ ಮಾಡಿ ಬಡಿಸ್ತೀವಿ, ತಿಂಡಿಯನ್ನ ಮಾಡಿ ಬಡಿಸ್ತೀವಿ. ಅಂದ್ರೆ ನಾವು ಅಷ್ಟೇ ರೀತಿಯಲ್ಲಿ ಅವ್ರ ಬಗ್ಗೆ ಸಮರ್ಪಣಾ ಭಾವವನ್ನು ಹೊಂದಿರ್ತೀವಿ. ಇದೇ ಸಮರ್ಪಣಾ ಭಾವ ಅವರ ಆರೋಗ್ಯವನ್ನ ವೃದ್ಧಿಸುವುದರ ಜೊತೆಗೆ ಅವರಿಗೆ ಗೆಲುವನ್ನ ತಂದ್ಕೊಡುತ್ತೆ, ಯಶಸ್ಸನ್ನ ತಂದ್ಕೊಡುತ್ತೆ, ಒಳ್ಳೇದನ್ನ ಮಾಡುತ್ತೆ. ನಮ್ಮ ಕುಟುಂಬ ಕೂಡ ಒಳ್ಳೆ ರೀತಿಲಿ ಇರುತ್ತೆ ಸ್ನೇಹಿತರೆ. ನಂದು ಇಷ್ಟು ಕೆಲಸ ಮುಗಿಸೋದ್ರೊಳಗೆ ನನ್ನ ಮಗನ ಹೋಮ್ವರ್ಕು ಸ್ವಲ್ಪ ಬ್ಯಾಲೆನ್ಸ್ ಇತ್ತು, ಅದನ್ನು ಮುಗಿಸ್ದ. ಹಾಗೆ ಅವನು ಕೂಡ ಸಣ್ಣ ಸಣ್ಣ ರೊಟ್ಟಿಗಳನ್ನ ನನ್ನ ಜೊತೆಗೆ ಸೇರಿ ಮಾಡ್ದ. ಈಗ ಅವನಿಗೆ ನಾನು ಶಾಲೆಗೆ ಹೋಗ್ಲಿಕ್ಕೆ ತಯಾರು ಮಾಡಿ ಶಾಲೆಗೆ ಕಳಿಸೋದಷ್ಟೇ ಸ್ನೇಹಿತರೆ. ಹಾಗೆ ಚಟ್ನಿಯನ್ನು ಕೂಡ ನಾನು ರುಬ್ತಾ ಇದ್ದೀನಿ. ಕರೆಂಟ್ ಬೇರೆ ಹೋಗಿತ್ತು ಇವತ್ತು, ಹಾಗಾಗಿ ನಾನು ಕಲ್ಲಲ್ಲೇ ರುಬ್ದೆ ಸ್ನೇಹಿತರೆ. ಅಂದ್ರೆ ನಾವು ಎರಡಕ್ಕೂ ರೆಡಿಯಾಗಿರ್ಬೇಕು. ಕಷ್ಟ ಬಂದಾಗ ಕಷ್ಟಗಳನ್ನು ಯಾವ ರೀತಿ ಎದುರಿಸಬೇಕು, ಅದನ್ನು ಯಾವ ರೀತಿ ನಿಭಾಯಿಸಬೇಕು ಅನ್ನೋದು ನಮಗೆ ಚಾಕಚಕ್ಯತೆ ಗೊತ್ತಿರಬೇಕು. ಹಾಗೆ ನಮ್ಮ ಹತ್ರ ಎಲ್ಲ ಇದ್ದಾಗ ಕೂಡ ಅದನ್ನು ಉಪಯೋಗಿಸ್ಕೊಳ್ಳೋದು ನಮಗೆ ಗೊತ್ತಾಗಿರ್ಬೇಕು ಸ್ನೇಹಿತರೆ. ಆಗ ನಮಗೆ ಜೀವನ ಕಷ್ಟ ಅನ್ಸೋದಿಲ್ಲ.
ಅದೇ ನಾವು ಕರೆಂಟ್ ಹೋದ ತಕ್ಷಣ ಅಯ್ಯೋ ಚಟ್ನಿ ಹೆಂಗ್ ರುಬ್ಬೋದಪ್ಪ ಅಂತ ಹೇಳಿ ನಾವು ಆತಂಕಕ್ಕೊಳಗಾದ್ರೆ ಆ ಸಮಯದಲ್ಲಿ ನಮ್ಗೆ ಏನೂ ಮಾಡೋಕ್ಕಾಗೋದಿಲ್ಲ. ಕರೆಂಟ್ ಹೋಯ್ತಾ ಹೋಗ್ಲಿ ಬಿಡು, ಕಲ್ಲಿದೆಯಲ್ಲ ರುಬ್ಬೋಣ ಅಂತ ಹೇಳಿ ನಾವು ಅನ್ಕೊಂಡ್ಬಿಟ್ರೆ ಅಲ್ಲಿ ನಮಗೆ ಸಮಸ್ಯೆ ಅಂತ ಹೇಳಿ ಅನ್ಸೋದು ಇಲ್ಲ. ಅದರಿಂದ ನಮಗೆ ಒಂದು ವ್ಯಾಯಾಮ ಕೂಡ ಸಿಕ್ಕಂಗಾಗತ್ತೆ ಕೈಗಳಿಗೆ ಅಲ್ವಾ. ಹಾಗೆ ನಾವು ಕಲ್ಲಲ್ಲಿ ರುಬ್ಬಿದ ಚಟ್ನಿಯನ್ನು ತಿಂದ್ರೆ ನಮ್ಗೆ ಆರೋಗ್ಯ ಕೂಡ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಜೀವನದಲ್ಲಿ ಏನೇ ಸಮಸ್ಯೆಗಳು ಬರಲಿ, ಏನೇ ಕಷ್ಟಗಳು ಬರಲಿ, ಎದುರಿಸಿ ನಿಲ್ಲುವಂತ ಆತ್ಮವಿಶ್ವಾಸವನ್ನ ಬೆಳೆಸ್ಕೊಳ್ಬೇಕೇ ಹೊರತು ಸಮಯ ಸಂದರ್ಭಗಳು ಪರಿಸ್ಥಿತಿಗಳು ವಿರುದ್ಧವಾಗಿದ್ದಾಗ ನಾವು ಯಾವುದೇ ಕಾರಣಕ್ಕೂ ಕುಗ್ಗಬಾರದು ಸ್ನೇಹಿತರೆ. ಸ್ನೇಹಿತರೆ, ಗುರುವಾರದ ಅಂದ್ರೆ ನಾಲ್ಕು ಮುಕ್ಕಾಲಿಂದ ಎಂಟು ಗಂಟೆಯವರೆಗೂ ನನ್ನ ದಿನಚರಿ ಹೇಗಿರುತ್ತೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟವಾದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಲೈಕ್ ಮಾಡ್ರಿ, ಹಾಗೆ ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡ್ರಿ ಸ್ನೇಹಿತರೆ. ಇನ್ನೊಂದು ಅಡಿಗೆ ಮತ್ತು ಪ್ರೇರಣಾತ್ಮಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ತೆ ಸ್ನೇಹಿತರೆ.